ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಭೀಮನ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆಯ ಶುಭಾಶಯಗಳು ಎಲ್ರಿಗೂ. ಆಷಾಢ ಬಹುಳ ಅಮಾವಾಸ್ಯೆ ದಿನದಂದು ಆಚರಿಸುವ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಪತಿ ಸಂಜೀವಿನಿ ವ್ರತ, ಭೀಮನ ಅಮಾವಾಸ್ಯೆ ವ್ರತ, ಗಂಡನ ಪೂಜೆ, ಜ್ಯೋತಿಸ್ತಂಭ ವ್ರತ ಎಂದೂ ಕರೆಯುವುದುಂಟು. ಯಾವ್ದು ಬೇಕಾದರೂ ಕರೀರಿ, ಸಾಕಷ್ಟು ಹೆಸರುಗಳು. ಆದರೆ ಭೀಮನ ಅಮಾವಾಸ್ಯೆ ಎಂದು ಎಲ್ಲೆಡೆ ಜನಪ್ರಿಯವಾಗಿದೆ. ಎಲ್ಲ ಕಡೆನೂ ಭೀಮನ ಅಮಾವಾಸ್ಯೆನೇ ಅಂತ ಕರೀತಾರೆ. ಈ ವ್ರತವನ್ನು ಮಾಡುವುದರಿಂದ ಕನ್ಯೆಯರು ಉತ್ತಮ ಗುಣವುಳ್ಳ ಪತಿಯನ್ನು ಮತ್ತು ಸಹೋದರರು ಕ್ಷೇಮವನ್ನು ಮತ್ತು ವಿವಾಹಿತ ಸ್ತ್ರೀಯರು ಸೌಭಾಗ್ಯವನ್ನು ಪಡೆಯುತ್ತಾರೆ. ಈ ವ್ರತವನ್ನು ಮನೋನಿಯಾಮಕರಾದ ಪಾರ್ವತಿ ಮತ್ತು ರುದ್ರದೇವರ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸುತ್ತಾರೆ. ಮದುವೆಯಾದ ಮೊದಲ ಒಂಬತ್ತು ವರ್ಷ ಈ ವ್ರತವನ್ನು ಹೆಣ್ಣು ಮಕ್ಕಳು ಮತ್ತು ಕನ್ಯೆಯರು ಮಾಡುತ್ತಾರೆ. ಭೀಮ ಕೂಡ ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದು. ಈ ಹಬ್ಬಕ್ಕೆ ಭೀಮನೆಂಬ ರುದ್ರದೇವರ ಹೆಸರಿನಿಂದ ಪೂಜಿಸುತ್ತಾರೆ. ಅವರವರ ಮನೆ ಪದ್ಧತಿ ಪ್ರಕಾರ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಮತ್ತು ಹೆಚ್ಚಾಗಿ ಕರಿಗಡಬನ್ನು ಕರಿಗಡಬನ್ನು ಕುದಿಸಿದ ಕಡುಬು, ಹೋಳ್ಗೆ ಹೂರ್ಣಕ್ಕಂತೂ ಇವತ್ತು ಎಲ್ಲರ ಮನೆಯೊಳಗೂ ಹಾಕಿರ್ತಾರೆ. ಹಾಗೆ ನಮ್ಮ ಮನೆಯೊಳಗೂ ಕೂಡ ಹೂರ್ಣಕ್ಕೆ ಹಾಕೀನಿ ನೋಡ್ರಿ. ಮತ್ತು ನಾಳೆ ಲಕ್ಷ್ಮೀದೇವಿ, ಮತ್ತು ಈಗ ಶ್ರಾವಣ ಮಾಸ ಸ್ಟಾರ್ಟ್ ಆಯಿತು ಅಂದ್ರೆ ಗೊತ್ತೇ ಅದ, ಹೆಚ್ಚಾಗಿ ಸ್ವೀಟು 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 ಇದ್ದೇ ಇರ್ತದೆ ನೋಡ್ರಿ. ಹಂಗೆ ಶ್ರಾವಣ ಮಾಸ ಶುಕ್ರವಾರ ನಾಳೆ ಒಂದು, ನಾಳೆ ಮೊದಲನೇ ಶುಕ್ರವಾರ, ಒಂದು ಒಂದು ಮೊದಲನೇ ಶುಕ್ರವಾರ ನಾಳೆ, ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ. ಈ ಸಾರಿ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಅದರಿ. ಮತ್ತು ಹೆಚ್ಚಾಗಿ ನಾಲ್ಕು ಬಂದಾಗ, ನಾಲ್ಕು ಶುಕ್ರವಾರಗಳು ಬಂದಾಗ ಎರಡನೇ ಶುಕ್ರವಾರ ಬಂದಿರ್ತದೆ. ಮತ್ತು ಮೂರು ಐದು ಶುಕ್ರವಾರ ಬಂದಾಗ ಮೂರನೇ ಶುಕ್ರವಾರ. ಹಂಗೆ ಈ ಸಾರಿ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ ಅದ. ನೀವು ಕೂಡ ಲಕ್ಷ್ಮೀದೇವಿ ವರಮಹಾಲಕ್ಷ್ಮಿ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ಮತ್ತು ಒಂದಿಷ್ಟು ಕ್ವಶನ್ಸ್ ಇದ್ದು ಸೀರೆ ಉಡ್ಸೋದು ಹೇಳ್ರಿ ಅಂತ, ಅದು ಈಸಿ ಮೆಥಡ್ ಒಳಗೆ ಹೇಳ್ತೀನಿ ರೀ. ಇನ್ನೂ ಟೈಮ್ ಅದ ವರಮಹಾಲಕ್ಷ್ಮಿಗೆ, ಹಾಗಾಗಿ ಸ್ವಲ್ಪ ಅದು ಹಿಂದುಳ್ದದ. ಈಗ ಇವತ್ತಿನ ರಂಗೋಲಿ ಈಗ ನೋಡ್ಲಿಕ್ಕತ್ತದ್ದು. ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಇವತ್ತು ಸ್ವಲ್ಪ ಲಘುನೇನೆ, ಆದರೂ ಕೂಡ ಜಿಟಿ ಜಿಟಿ ಮಳೆ ಇತ್ತು ರೀ. ನಾಲ್ಕು ಗಂಟೆಗೆ, ಆ್ಯಕ್ಚುಲಿ ನಾಲ್ಕು ಗಂಟೆಗೆ ರಂಗೋಲಿ ಹಾಕೋ ವಿಚಾರ ಇತ್ತು ಇವತ್ತು, ಆದ್ರೆ ಸ್ವಲ್ಪ ಮಳೆ ಇತ್ತು. ಹೀಗಾಗಿ ಮನೆಯೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗೆ ರಂಗೋಲಿ ಹಾಕ್ಲಿಕ್ಕೆ ಬಂದೆ. ಒಂದೊಂದು ಹನಿ ಮಳೆ ಇತ್ತು, ಅದಕ್ಕೆ ಹಾಗಾಗಿ ದೊಡ್ಡ ರಂಗೋಲಿ ಏನು ಹಾಕಲಿಕ್ಕೆ ಹೋಗಲಿಲ್ಲ. ಸಿಂಪಲ್ಲಾದ ರಂಗೋಲಿ ಹಾಕಿನಿ ನೋಡ್ರಿ. ಯಾಕಂದ್ರೆ ಮತ್ತೆಲ್ಲಿ ಮಳೆಗೆ ಜೋರಾಗಿ ಮತ್ತೆಲ್ಲಿ ರಂಗೋಲಿ ಹೋಗ್ಬಿಡ್ತದೋ ಅಂತ ತಿಳ್ಕೊಂಡು ನಾನು ಸ್ವಲ್ಪ ಸಣ್ಣದಾದ ರಂಗೋಲಿನೇ ಹಾಕೀನಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆದರೆ ಮಳೆ ಬಂದರೂ ಕೂಡ ರಂಗೋಲಿ ಮಾತ್ರ ಚಂದ ಅನ್ನಿಸ್ತ್ರಿ ನನಗೂ ಕೂಡ. ನಾನು ಒಂದು ಎರಡು ಸಾರಿ ಒಂದು ಎರಡು ನಿಮಿಷ ನಿಂತು ನೋಡಿ ಆಯಿತು. ಹಾಗೆ ತುಳಸಿ ಮುಂದೆ ದೀಪ, ಇನ್ನು ಸ್ನಾನ ಆದಮೇಲೆ ತುಳಸಿ ಪೂಜೆ ಮಾಡ್ತೀನಿ. ಮತ್ತು ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಎಲ್ಲರೂ ಮಾಡ್ಲಿಕತ್ತೀರಿ ಅಂದ್ಕೊಂಡೀನಿ. ನಮ್ಮ ಮನೆ ಒಳಗಿನ ಪೂಜಾ ನೋಡ್ರಿ. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತ ಇರೋದ್ರಿಂದ ನಾನು ಹೂರ್ಣಕ್ಕೆ ಹಾಕಿದ್ದೀರಿ. ಹಾಗಾಗಿ ಹೂರ್ಣದ ಆರತಿ ಮನೆ ಒಳಗೆ ಹೂರ್ಣಕ್ಕೆ ಹಾಕಿದೆ ಅಂತಂದ್ರೆ ಹೂರ್ಣದ ಆರತಿ ಇದ್ದೇ ಇರ್ತದೆ. ಎಲ್ಲ ದೇವರಿಗೂ ಬಹಳ ಇಷ್ಟವಾದ್ದು, ಅದರಲ್ಲಿ ವಿಶೇಷವಾಗಿ ಕುಲದೇವರಿಗೆ ಹೂರ್ಣದ ಆರತಿ ಅಂದ್ರೆ ಹೆಣ್ಣು ದೇವರಿಗಂತೂ ಭಯಂಕರ ವಿಶೇಷವಾದದ್ದು. ಮತ್ತು ಹೂರ್ಣದ ಆರತಿನೇ ಶ್ರೇಷ್ಠ, ಮತ್ತು ನೆಲ್ಲಿಕಾಯಿ ಆರತಿ ಅದನ್ನು ಕೂಡ ಶ್ರೇಷ್ಠ. ಯಾವುದೇ ಆಯಿತು, ನಾವು ಭಕ್ತಿಪೂರ್ವಕದಿಂದ ಮಾಡಿದ ಪೂಜೆ ಅನ್ರಿ, ಸೇವೆ ಅನ್ರಿ, ಎಲ್ಲವೂ ಅಷ್ಟು ಫಲವನ್ನು ಕೊಡ್ತದ ನೋಡ್ರಿ. ನಮ್ಮ ಮನೆ ಒಳಗಿನ ಪೂಜೆ ಹಾಗೆ ಚಾತುರ್ಮಾಸ ರಂಗೋಲಿ. ಇಲ್ಲಿ ಒಂದು ಸೈಡ ಕಡ್ಲಿಬೇಳೆ ಕುದಿಲಿಕ್ಕಿಟ್ಟಿನಿ, ಮತ್ತು ಇನ್ನೊಂದು ಸೈಡ ಅನ್ನಕ್ಕೆ ಇಡ್ಲಿಕತ್ತೀನಿ ನೋಡ್ರಿ. ಒಂದು ಸೈಡ ಕಡ್ಲಿಬೇಳೆ, ಕಡ್ಲಿಬೇಳೆ ಇಟ್ಟ ತಕ್ಷಣ ನಿಮಗೆಲ್ಲ ಗೊತ್ತೇ ಆಗಿಬಿಟ್ಟಿರ್ತದ ಹೂರ್ಣಕ್ಕೆ ಹಾಕ್ಲಿಕತ್ತೀನಿ ಅಂಥೇಳಿ. ಮತ್ತು ನಾನು ಕುಕ್ಕರ್ ಒಳಗೆ ಇಡಂಗಿಲ್ಲ, ಹೊರಗಡೆ ಇಟ್ಟರು ಕೂಡ ಅದ್ರ ಮೇಲೆ ಏನು ಮುಚ್ಚಿರ್ತೀನಲ್ಲ ಅದರೊಳಗೆ ಸ್ವಲ್ಪ ಬಿಸಿನೀರು ಹಾಕಿರ್ತೀನಿ. ಹಾಗೆ ನೀರು ನೀರು ಹಾಕಿರ್ತೀನಿ, ಬಿಸಿಯಾಗಿರ್ತಾವೆ. ನೀರು ಬೇಕಾದ್ರೆ ಅದಕ್ಕೆ ಮತ್ತೆ ಹಾಕೋದ್ರಿ. ಈಗೇನದ ಹೋಳಿಗೆಗೆ ಹಿಟ್ಟು ಕಲಿಸಿ ಇಟ್ಕೋತೀನಿ. ಹೋಳಿಗೆ ಹಿಟ್ಟು ನೋಡ್ರಿ, ಸ್ವಲ್ಪ ಅರಿಶಿನ ಪುಡಿ ಮತ್ತು ಎಣ್ಣೆ, ಉಪ್ಪು ಹಾಕಂಗಿಲ್ಲ. ಚೆಂದಾಗಿ ಮೊದಲು ನಾವು ಚಪಾತಿ ಹಿಟ್ಟು ಹೆಂಗೆ ನಾದ್ಕೋತೀವಲ್ಲ ಹಾಗೆ ನಾದ್ಕೊಳ್ಳೋದು. ಚಪಾತಿ ಹಿಟ್ಟು ನಾದ್ಕೊಂಡಂಗೆ ನಾದ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿಗೆ ಇದಕ್ಕೆ ಸ್ವಲ್ಪ ಫರಕ್ ಏನಂದ್ರೆ ಸ್ವಲ್ಪ ನೀರು ಮಾಡ್ಕೋಬೇಕಿದು. ಅದು ಚಪಾತಿ ಹಿಟ್ಟು ನಾವು ಎಷ್ಟು ನಾದ್ಕೊಂಡಿರ್ತೀವಲ್ಲ ಅದ್ರ ಅದು ಇದ್ರ ಮುಂದೆ ಗಟ್ಟಿ ಅನ್ನಿಸ್ಬೇಕು. ಹಂಗೆ ಸ್ವಲ್ಪ ನೀರಾಗೆ ಮತ್ತು ಸ್ವಲ್ಪ ಒಂದು ನಾಲ್ಕೈದು ಸ್ಪೂನು ಎಣ್ಣೆ, ಚೆಂದಾಗಿ ಎಣ್ಣೆ ಹಾಕಿ ಇದನ್ನು ಅಷ್ಟು ಚಂದ ಹದವಾಗಿ ನಾದ್ಕೋಬೇಕು. ಎಷ್ಟು ಚಂದ ಹದವಾಗಿ ನಾದ್ಕೋತೀವಲ್ಲ ಹಿಟ್ಟು, ಅಷ್ಟು ಚಂದ ಹೋಳ್ಗೆ ಬರ್ತಾವ್ರಿ. ಬರೇ ಹಿಟ್ಟು ಒಂದೇ ಹದವಾಗಿ ಆಗಬಾರ್ದು, ಅದ್ರ ಜೊತೆ ಜೊತೆಗೆ ಹೂರ್ಣನೂ ಅಷ್ಟು ಚಂದೇ ಆಗ್ಬೇಕ್ರಿ. ಎಷ್ಟು ಸಣ್ಣಗೆ ಆಗ್ತದೆ ಹೋಳ್ಗೆ ಅಷ್ಟು ಚಂದ ಬರ್ತಾವೆ. ಕಡುಬಿಗೆ ಏನದ ಹೂರ್ಣ ಹ್ಯಾಂಗಾದರೂ ನಡೀತದ್ರಿ. ಕಡುಬು ಮಾಡಬೇಕಾದ್ರೆ ಹಿಂಗೇ ಬೇಕು ಹಿಂಗೇ ಬೇಕು ಏನೂ ಇಲ್ಲ. ಆದ್ರೆ ಹೋಳ್ಗೆಗೆ ಮಾತ್ರ ಅಷ್ಟೊಂದು ಕಂಡೀಷನ್ಸ್ ಇರ್ತಾವೆ ನೋಡ್ರಿ. ಅದಕ್ಕೆ ಹೋಳ್ಗೆ ಮಾಡಬೇಕಾದ್ರೆ ಹಿಟ್ಟು ಮಾತ್ರ ಚಂದ ಇರಬೇಕು, ಅದು ಅಲ್ಲದೆ ಹೂರ್ಣ ಕೂಡ ಚಲೋ ಇರ್ಬೇಕು ನೋಡ್ರಿ. ನೋಡ್ರಿ, ಇಷ್ಟು ನಾದ್ಕೊಂಡೆ ಒಂದು ಐದು ನಿಮಿಷದ ತನಕ ಹಿಟ್ಟು ಚೆಂದಾಗಿ ಹದವಾಗಿ ನಾದ್ಕೊಳ್ಳೋದ್ರೊಳಗೆ ಇದು ಆಗ್ತದೆ. ಈಗ ಮೇಲೆ ಒಂಚೂರು ಒಂದು ಎರಡು ಸ್ಪೂನು ಎಣ್ಣೆ ಹಾಕಿ ಮತ್ತು ಚೆಂದಾಗಿ ಇಟ್ಬಿಡ್ತೀನಿ ರೀ. ಅಂದ್ರೆ ಹಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ನೆನಿಬೇಕು. ಹೂರಣ ರುಬ್ಕೊಳ್ಳೋ ತನಕ ಹಿಟ್ಟು ನೆಂದು ಬಿಡ್ತದ. ಹಿಟ್ಟು ಒಂಚೂರು ನೆನೀತಂದ್ರೆ ಹೋಳ್ಗೆ ನಾವು ಹೇಳ್ದಂಗೆ ಹೋಳ್ಗೆ ಬರ್ತಾವೆ. ಇಲ್ಲ ಅಂದ್ರೆ ಹಿಟ್ಟು ನೆನೀಲಿಲ್ಲ ಅಂದ್ರೆ ನಾವು ಹೇಳ್ದಂಗೆ ಹೋಳ್ಗೆ ಬರಂಗಿಲ್ಲ, ಹೋಳ್ಗೆ ಹೇಳ್ದಂಗೆ ನಾವು ಕೇ. ಈಗ ನೋಡ್ರಿ ಕಡ್ಲಿಬೇಳೆ ಮಸ್ತ್ ಕುದ್ದಾವ್ರಿ. ಮತ್ತು ನಾವೇನು ತೊಗರಿಬೇಳೆ ಎಲ್ಲ ಕುದಿಸ್ತೀವಲ್ಲ ಅದಕ್ಕಿಂತ ಹೆಚ್ಚು ಕುದಿಸ್ಬೇಕು. ಅಂದ್ರೆ ಕೈಯೊಳಗೆ ಒಂದು ಚೂರು ನಾವು ಪ್ರೆಷರ್ ಹಾಕಿದರೂ ಕೂಡ ಅದು ಫುಲ್ ಮೆತ್ತಗಾಗಬೇಕು. ಹಂಗೆ ಕುದಿಸ್ಕೊಳ್ಳೋದು. ಕಡ್ಲಿಬೇಳೆ ಎಷ್ಟು ಚಂದ ಕುದೀತಾವ. ಮತ್ತು ಅಲ್ಲಿ ಒಂದಕ್ಕೊಂದು ರಿಲೇಟೆಡ್ಡು ಇದ್ರೊಳಗಿನ ನೀರೆಲ್ಲ ತೆಗೆದು ನಾವು ಸಮ ಸಮ ಬೆಲ್ಲ ಹಾಕ್ಕೊಂಡ್ರೂ ನಡೀತದೆ. ನಾವು ಎಷ್ಟು ಕಡಲೆಬೇಳೆ ತೊಗೊಂಡಿರ್ತೀವಿ ಅದಕ್ಕಿಂತ ಒಂಚೂರು ಕಡಿಮೆ ಬೆಲ್ಲ ಹಾಕ್ಕೊಂಡ್ರು ನಡೀತದೆ ನೋಡ್ರಿ. ಈಗ ಇದ್ರೊಳಗೆ ಬೆಲ್ಲ ಆ್ಯಡ್ ಮಾಡಿ ಕುದಿಸ್ತೀನಿ. ಒಂದು ಎರಡು ಮೂರು ಕುದಿ ಕುದಿಬೇಕು, ಚೆಂದಾಗಿ ಮಿಕ್ಸ್ ಆಗ್ಬೇಕ್ರಿ ಎಲ್ಲ ಅಲ್ಲಿ ತನಕ. ಮತ್ತು ನಿಮಗೆಲ್ಲ ಗೊತ್ತೇ ಅದ, ನಮ್ಮ ಮನೆಯೊಳಗೆ ಹೂರಣ ಮಾಡಿದ್ರೆ ಹೂರ್ಣಕ್ಕೆ ಏನರ ಹಾಕಿದ್ರೆ ಒಂಚೂರು ನಾವು ಹೈಗ್ರವ ತೆಗಿಲಿಕ್ಕೆ ಬೇಕು. ಅದಕ್ಕೆ ಒಂಚೂರು ಹೈಗ್ರವ ತೆಗಿತೀನಿ. ಕುದಿಲಿ ಇದು ಮೊದಲು. ಕುದ್ದ ತಕ್ಷಣ ಹೈಗ್ರವಕ್ಕೆ ಒಂದಿಷ್ಟು ತೆಗೆದಿಟ್ಟು ಉಳಿದು ಹೂರಣ ರುಬ್ಬಿ ಬಿಡ್ತೀನಿ ರೀ. ಮತ್ತು ಹೂರಣ ಅಂತೂ ನಾನು ಕಲ್ಲೊಳಗೆ ರುಬ್ತೀನಿ. ಯಾಕಂದ್ರೆ ಕಲ್ಲೊಳಗೆ ರುಬ್ಬಿದೇ ನನಗೆ ಫಾಸ್ಟ್ ಆಗಿಬಿಡ್ತದೆ. ನನಗೆ ಮಿಕ್ಸಿ ಒಳಗೆ ಹಾಕಿ ರೂಢಿನೇ ಇಲ್ಲ ನೋಡ್ರಿ. ಹಂಗಾಗಿ ಚಟ್ನಿ ಎಲ್ಲ ಮಿಕ್ಸಿ ಒಳಗೆ ಹಾಕ್ತೀನಿ, ಆದ್ರೆ ಹೂರ್ಣದ ಮಾತ್ರ ರೂಢಿನೇ ಇಲ್ಲ. ಈ ಕಡೆ ಹೆಸರುಬೇಳೆ ತವ್ವಿ ಒಂಚೂರು ಹೆಸರುಬೇಳೆ ಕುದ್ದಾವ್ರಿ, ಹೆಸ್ ಒಂಚೂರು ನಾನು ತವ್ವಿ ತೆಗೆದಿಟ್ಕೊಂಡು ಉಳ್ದೇನದ ಹೆಸರುಬೇಳೆ ಪಾಯಸ ಮಾಡ್ಲಿಕ್ಕೆ ಇಟ್ಟೀನಿ. ಸ್ವಲ್ಪ ಬೆಲ್ಲ ಹಾಕಿ ಕುದಿಲಿಕ್ಕೆ ಇಟ್ಟೀನಿ ನೋಡ್ರಿ. ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಟ್ಟೆ ಅಂತಂದ್ರೆ ಮಸ್ತ್ ಟೇಸ್ಟಿಯಾದ ಹೆಸರುಬೇಳೆ ಪಾಯಸ ರೆಡಿ ಆಗ್ತದೆ. ನೀವು ಇದಕ್ಕೇನದ ಹಾಲು ಹಾಕ್ಕೊಂಡು ತಿನ್ಬೋದು, ಅಥವಾ ನಾವು ಹಂಗೆ ಹಾಕ್ಕೊಂಡ್ರು ಚಲೋ ಹತ್ತದ ನೋಡ್ರಿ. ನೋಡ್ರಿ ಈಗೆಲ್ಲ ಬೆಲ್ಲ ಕರಗ್ತು. ಇನ್ನು ಕಟ್ಟಿನ ಸಾರು, ಇದು ನಾನೇನು ಕಟ್ಟು ಬಸದ್ನೆಲ್ರಿ ಕಡಲೆಬೇಳೆದು, ಕಡಲೆಬೇಳೆ ಕುದಿಸಿದ್ದು, ಅದು ನೀರು ಆ ಕಡಲೆಬೇಳೆ ಬಸ್ದದ್ದು ಕಟ್ಟಿನೊಳಗೆ ಸ್ವಲ್ಪ ಮಸಾಲೆ ಪುಡಿ, ಮೊನ್ನೆ ಮಾಡಿದ್ನೆಲ್ಲ ಜೀರಿಗೆ ಮತ್ತು ಮೆಣಸು ಕೂಡಿಸಿದ್ದು, ಸ್ವಲ್ಪ ಮಸಾಲೆ ಪುಡಿ, ಉಪ್ಪು, ಸ್ವಲ್ಪ ಉಪ್ಪು ಇಷ್ಟು ಹಾಕಿಬಿಟ್ರೆ ಅದು ಕುದೀತಿರ್ತದಲ್ಲಿ. ಇಲ್ಲಿ ಏನದ ಹೂರಣ ರುಬ್ಕೊಂಡು ತೆಗೆದುಬಿಡ್ತೀನಿ. ಐದು ನಿಮಿಷ ರೀ ಹೂರಣ ರುಬ್ಕೊಳ್ಳಿಕ್ಕೆ ಭಾಳ ಹೊತ್ತು ಹತ್ತಂಗಿಲ್ಲ. ಐದು ನಿಮಿಷ ಆಯಿತು ಅಂತಂದ್ರೆ ಇದು ಐದು ನಿಮಿಷದೊಳಗೆ ರೆಡಿ ಆಗ್ತದೆ. ಇಷ್ಟಾಯಿತು ಅಂತಂದ್ರೆ ಹೂರಣದ ಆರತಿ ರೆಡಿ ಮಾಡಿಕೊಂಡು ನೈವೇದ್ಯ ಬಡಿಸಿ ಆರತಿ ಮಾಡಿಬಿಟ್ರೆ ಇವತ್ತಿನ ಕೆಲಸ ಮುಗೀತು ನೋಡ್ರಿ. ಹೂರಣದ ಆರತಿ ತಯಾರಿ, ಐದು ಹೂರಣದ ಆರತಿ, ಎಂಟು ಇಡೋರು ಇಡ್ತಾರೆ. ನಾನು ಎವ್ರಿ ಟೈಮ್ ಎಂಟ ಮಾಡಿರ್ತಿದ್ದೆ, ಇವತ್ತೇ ಐದು ಮಾಡೀನಿ. ಒಂಚೂರು ಗಡಿಬಿಡಿ ಇತ್ತು. ಎಲ್ಲ ಏಳುವರೆ ಪೌಣೆ ಎಂಟು ಅನ್ನೋದಕ್ಕೆ ಆಗ್ಬೇಕ್ರಿ. ನನ್ನ ಮಗಳದು ಎಕ್ಸಾಮ್ ಅದ, ಎಂಟುವರೆಗೆ ಹೋಗ್ಬೇಕಂದ್ಲು. ಹಾಗಾಗಿ ಅಷ್ಟರೊಳಗೆ ಎಲ್ಲ ಮುಗಿಬೇಕು ಅಂತ ನಂದು.
ಈಗೇನದ ಹೋಳ್ಗೆ ಮಾಡಿ ತೆಗೆದು ಬಿಡ್ತೀನಿ ರೀ. ನಾವಂತೂ ಹಿಟ್ಟು ಹಚ್ಚಿ ಮಾಡ್ತೀವಿ, ಭಾಳಷ್ಟು ಜನರು ಎಣ್ಣೆ ಹಚ್ಚಿ ಮಾಡ್ತಿರ್ತೀರಿ. ಹಿಟ್ಟಂದ್ರೆ ಭಾಳ ಹಿಟ್ಟು ಹಚ್ಚಂಗಿಲ್ಲ ರೀ, ಸ್ವಲ್ಪ ಹಿಟ್ಟು ಹಚ್ಚೋದು. ಆಮೇಲೆ ಅದು ಹಿಟ್ಟು ಇರುವುದೇ ಇಲ್ಲ ಇದ್ರೊಳಗೆ. ಎಣ್ಣೆ ಹಚ್ಚಿ ತೆಗೆದು ಬಿಡ್ತೀವಿ, ಟೇಸ್ಟ್ ಆಗ್ತಾವ್ರಿ, ಮಸ್ತಾಗಿರ್ತಾವೆ ಹೋಳ್ಗೆ ಮಾತ್ರ ಸೂಪರಾಗಿ ಬರ್ತಾವೆ. ಆದರೆ ಆ್ಯಕ್ಚುಲಿ ಇದು ಹೋಳ್ಗೆ ಹಿಟ್ಟು ಇನ್ನೂ ನೆನಿಬೇಕಾಗಿತ್ತು ರೀ. ಒಂದು ಮಿನಿಮಮ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸರೇ ಮೆ ನೆನಿಬೇಕು. ನಾ ಏನು ಮಾಡಿಬಿಟ್ಟೆ, ಹಿಟ್ಟು ನಾದಿ ಇಟ್ಟದ್ದು ಹೂರಣ ರುಬ್ಕೊಂಡೆ ಒಂದು ಐದು ನಿಮಿಷ, ಭಾಳ ಅಂದ್ರೆ ಒಂದು ಐದು ಎಂಟು ನಿಮಿಷ ಅಷ್ಟೇ ಬಿಟ್ಟಿನಿ ರೀ. ಮತ್ತು ಇನ್ನೂ ಒಂಚೂರು ಟೈಮ್ ಇರಲೇ ಇಲ್ಲ, ಬಿಡಬೇಕು ಇನ್ನೊಂದು ಹತ್ತು ನಿಮಿಷ ಬಿಟ್ಟು ಮಾಡಬೇಕು ಅಂತಂದರೆ ಟೈಮ್ ಇರಲಿಲ್ಲ. ಹಾಗಾಗಿ ಮಾಡಿ ತೆಗೆದೆ. ಅಂದರೂ ಕೂಡ ಚಲೋ ಬಂದಾವ ನೋಡಿರಿ. ನಮ್ಮ ಹೋಳ್ಗೆ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡೋದಲ್ಲದೆ ನಿಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ.
ಶಂಕರಿಗೆ ಮಂಗಲ ಶಾಖಾಂಬರಿಗೆ ಮಂಗಲಂ ಜಯ ಮಂಗಲಂ. ಕಾಲಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರವನಿಟ್ಟಿಹಳೆ ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ಮಾಲೆಗಳೇ ಒಳ ಹೊರಗೆ ತಾ ಕೃಪೆಯ ತೋರಿ ಬಾನಾಡುತ್ತ ತಾನಗುವಳೆ ಮಂಗಲಂ ಜಯ ಮಂಗಲಂ. ಪಂಚರತ್ನದ ಪದಕವನಿಟ್ಟು ವೃಕ್ಷಸ್ಥಳದಲ್ಲಿ ಕುಳಿತಿಹಳೆ ಮಿಂಚಿನ ಮೂಗುತಿ ಮಿಗಿಲಾದ ಕೊಟ್ಟಿಹಳೆ ಸ್ವಚ್ಛತಾ ಭುಜಗಳ ಮಿಡಿಯುತ್ತ.
ನೋಡ್ರಿ, ಇಷ್ಟು ನಾನು ಇನ್ನೂ ಒಂದು ನಾಲ್ಕು ಹೋಳಿಗೆ ಆಗುವಿದ್ದು ಅದಿಷ್ಟು ಬಿಟ್ಟು ನೈವೇದ್ಯ ಎಲ್ಲ ಮಾಡಿ ಆರತಿ ಅಷ್ಟು ಮುಗೀತ್ರಿ. ನಾನು ಅಷ್ಟು ಮಾಡಿದ ಕೂಡಲೇ ಈಗೇನೆಲ್ಲ ಮಡಿಲೆ ಎಲ್ಲ ಮುಗೀತ್ಲ, ನಾನು ಹೋಳ್ಗೆ ಟ್ರೈ ಮಾಡ್ತೀನಿ ಅಂತ ನನ್ನ ಮಗಳು ಟ್ರೈ ಮಾಡಿದ್ಲು. ಇವತ್ತ ಫಸ್ಟ್ ಮಾಡ್ಯಾಳ್ರಿ. ಅದಕ್ಕೆ ನಿಮಗೂ ತೋರಿಸ್ಬೇಕು ಅನ್ನಿಸ್ತು. ಯಾಕಂದ್ರೆ ಮಕ್ಕಳಿಗೆ ನಾವು ಓದು ಬರಹ ಅದು ಇದ್ದೇ ಇರ್ತದೆ, ಅದು ಬೇಕೇ ಬೇಕು ಜೀವನಕ್ಕೆ. ಅದರ ಜೊತೆ ಜೊತೆಗೆ ಇದನ್ನೂ ಬೇಕು. ಬರೇ ಓದು ಒಂದೇ ಇದ್ರೆ ಸಾಲದು, ಎಲ್ಲದರೊಳಗೂ ಇರಬೇಕು ಮಕ್ಕಳು. ನನ್ನ ಮಕ್ಕಳು ಎಲ್ಲದರೊಳಗೂ ಇದ್ದಾರಂತ ನಾ ಹೇಳಲಿಕ್ಕತ್ತಿಲ್ಲ. ನಾವು ಮಕ್ಕಳಿಗೆ ಅವಕಾಶವನ್ನು ಕೊಟ್ಟರೆ ಎಲ್ಲ ಮಕ್ಕಳು, ಈಗಿನ ಮಕ್ಕಳು ಅದರೊಳಗೂ ಸ್ಪೆಷಲ್ ಇದು ಬರುವುದಿಲ್ಲ ಈ ಮಗುವಿಗೆ ಅಂತ ಅನ್ನೋ ಹಂಗಿರಂಗಿಲ್ಲ ಎಲ್ಲ ಮಕ್ಕಳು. ಅದಕ್ಕೆ ನಾವು ತಂದೆ ತಾಯಿಗಳು ನಾವೇ ಅವಕಾಶ ಮಾಡಿಕೊಡ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಕಲಿಯುವುದು ಯಾವಾಗ? ಅದಕ್ಕೇನದ ಲಾಸ್ಟ್ ಸೂಟಿ ಇದ್ದಾಗ ಒಂದು ಲಾಸ್ಟಿಗೆ ಭಕ್ರಿ ಮಾಡಿದ ತಕ್ಷಣ ಲಾಸ್ಟ್ ಒಂದೆರಡು ಇಡೋದು, ಚಪಾತಿ ಮಾಡಿದ ತಕ್ಷಣ ಲಾಸ್ಟಿಗೆ ಒಂದೆರಡು, ಹಿಂಗೆ ಮಕ್ಕಳಿಗೂ ಆಸಕ್ತಿ ಬೆಳೀತದೆ. ಅದ್ರೊಳಗೆ ಐಡಿಯಾಸ್ ಬರ್ತಾವೆ, ನಮ್ಗಿಂತ ಚಂದ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮಗೆ ಮಾಡಿ ಹಾಕ್ದಿದ್ರು ಅವರು ಮುಂದಿನ ಜೀವನಕ್ಕಾಗಿ ಎಲ್ಲವನ್ನೂ ಬರ್ಬೇಕು ಅವರಿಗೆ. ಅದಕ್ಕೆ ಇದು ಒಂದು ನನ್ನ ಕಡೆ ರಿಕ್ವೆಸ್ಟು. ಅದಕ್ಕೆ ಇವತ್ತು ಹೆಂಗೋ ಆಕಿ ಮಾಡ್ತೀನಿ ಅಂತಂದ್ಲು. ಮಾ ಮೊದಲು ಒಂದೆರಡು ಮಾಡ್ಯಾಳ್ರಿ ಆಕಿ, ಅವಾಗ ವಿಡಿಯೋ ಮಾಡಿದ್ದಿಲ್ಲ. ಆಮೇಲೆ ಚಲೋ ಬಂದದ್ದು ನೋಡಿ ನಾನೇ ಹೇಳಿದೆ, ಮಾಡು ನೋಡೋಣ ನಾ ವಿಡಿಯೋ ಮಾಡ್ತೀನಿ ಅಂತ ತಿಳ್ಕೊಂಡು ಮಾಡಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ವಾವ್, ಎಷ್ಟು ಮಸ್ತ್ ಉಬ್ದದಮ್ಮ ಇದು, ನೋಡಿಲ್ಲ.
ಮತ್ತೆ ನೋಡಿಲ್ಲ.
ಇಲ್ಲ, ಪಪ್ಪ ತೋರ್ಸು.
ಪಪ್ಪ ಬಾಯಿ ಲಘು.
ಸಣ್ಣ ಮಾಡು.
ಪಪ್ಪ ಬಾಯಿ ಲಘು, ನೋಡಿಲ್ಲ ನಾವು ಮಾಡಿದ್ದು.
ನೋಡಿ.